ಕಂದಾಯ ಸಚಿವ ಕೃಷ್ಣ ಭೈರೇಗೌಡ ಅವರು ವಿರಾಜಪೇಟೆಯ ಮಿನಿ ವಿಧಾನಸೌಧದಲ್ಲಿನ ಉಪ ನೋಂದಣಿ ಅಧಿಕಾರಿಯ ಕಚೇರಿ ಹಾಗೂ ಕಂದಾಯ ಇಲಾಖೆಯ ಗಣಕೀಕರಣ ಶಾಖೆಗೆ ಸೋಮವಾರ ಚಾಲನೆ ನೀಡಿದರು. ಕೆಲವು ಕಡತಗಳನ್ನು ಸ್ಥಳದಲ್ಲಿಯೇ ಗಣಕೀಕರಣಗೊಳಿಸುವಂತೆ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು. ಬಳಿಕ ಶಾಖೆಯ ಸಿಬ್ಬಂದಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಜಾಗರೂಕತೆಯಿಂದ ಸ್ಕ್ಯಾನಿಂಗ್ ಮಾಡುವ ಮೂಲಕ ಡಿಜಿಟಲೀಕರಣ ನಡೆಸಬೇಕು. ವಿಶೇಷವಾಗಿ ದಾಖಲೆಗಳನ್ನು ಎಚ್ಚರಿಕೆಯಿಂದ ಡಿಜಿಟಲೀಕರಣಗೊಳಿಸಬೇಕು. ಮುಂದೆ ಅಗತ್ಯ ಬಿದ್ದಾಗ ನ್ಯಾಯಾಲಯಕ್ಕೂ ಗಣಕೀಕೃತ ದಾಖಲೆಗಳನ್ನೇ ಸಲ್ಲಿಸಬೇಕಾಗುತ್ತೆ. ಅಪೂರ್ಣ ಅಥವಾ ಅಸ್ಪಷ್ಟ ದಾಖಲೆಗಳನ್ನು ಗಣಕೀಕರಣಗೊಳಿಸಿದರೆ ಮುಂದೆ ಈ ಯೋಜನೆಯ ಉದ್ದೇಶ ವಿಫಲಗೊಂಡಂತಾಗುತ್ತೆ. ಇದರಿಂದ ಮತ್ತೆ ಮೂಲ ಪ್ರತಿಗಳನ್ನೇ ಆಶ್ರಯಿಸುವಂತಾಗುತ್ತೆ. ಯೋಜನೆಯ ಉದ್ದೇಶ ಸಫಲವಾಗಬೇಕೆಂದರು. ಇದಕ್ಕೂ ಮುನ್ನ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ದಾಖಲೆಗಳ ವಿಲೇವಾರಿಗಳ ಕುರಿತು ತಾಲೂಕು ಕಚೇರಿಯ ಸಿಬ್ಬಂದಿಗಳಿಂದ ಮಾಹಿತಿಯನ್ನ ಪಡ್ಕೊಂಡ್ರು. ಈ ಸಂದರ್ಭ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎಸ್ ಪೊನ್ನಣ್ಣ, ಜಿಲ್ಲಾಧಿಕಾರಿ ವೆಂಕಟರಾಜ, ಹೆಚ್ಚುವರಿ ಜಿಲ್ಲಾಧಿಕಾರಿ ವೀಣಾ, ತಹಶೀಲ್ದಾರ್ ರಾಮಚಂದ್ರ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು, ಸಿಬ್ಬಂದಿಗಳು, ಕಾಂಗ್ರೆಸ್ ಪಕ್ಷದ ಪ್ರಮುಖರು, ಕಾರ್ಯಕರ್ತರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಮೊಬೈಲ್ ಬೇಸಿಸಲ್ಲಿ ವರ್ಕ್ ಆಗುತ್ತೆ ಸರ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಎಷ್ಟು ಜನ ಟೀಮ್ ಹೋಗ್ಬೋದು? ಓ, ಇವಾಗ ಇವ್ರಿಗೆ ಇವರು ಬರೀ ಸ್ಕ್ಯಾನಿಂಗು, ಅವ್ರ ಇಂಡೆಕ್ಸಿಂಗು, ಅವ್ರ ಕೀವರ್ಡು ಈ ರೀತಿ ಮಾಡಿದ್ದೀರಾ ವರ್ಕ್ ಅಥವಾ
ಸರ್, ಮೂರು ಸ್ಕ್ಯಾನರ್ ಬಂದಿದೆ ಸರ್. ಈಗ ಮೂರು ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡ್ಕೋತಾ ಇದ್ದೀವಿ.
ಒಬ್ಬರಿಗೆ ಇಬ್ರು ಅಸಿಸ್ಟ್
ಹಾಂ ಹಾಂ ಅಸಿಸ್ಟ್ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ.
ಮಾಡ್ತಾರೆ ಇಲ್ಲಿ?
ಇಲ್ಲ ಸರ್,
ಇಲ್ಲ ಇಲ್ಲ
ಹಾ,
ಸ್ಕ್ಯಾನ್ ಆಗಿರೋದು ಇಲ್ಲೇ ಇಲ್ಲೇ ನಾವು ಸೇವ್ ಮಾಡ್ಕೊಂಡಿದ್ದೀವಿ ಸರ್.
ಇವ್ರದ್ದು ಕೆಲಸ ಏನಾಗಾದ್ರೆ?
ಇವಾಗ ಆಕ್ಚುಲಿ ಅವ್ರನ್ನ ಒಂದು ಫೈಲ್ಗಳು ಕೊಟ್ಟಿದ್ದಾರಲ್ಲ ಸರ್, ಅದ್ರ ರೆಫರೆನ್ಸ್ ನಂಬರ್ ಇಲ್ಲ ಸರ್ ಇದರಲ್ಲಿ. ಅದನ್ನ ಅದ- ಒಂದು ಡೌನ್ಲೋಡ್ ಎಕ್ಸೆಲ್ ಶೀಟ್ ಎಲ್ಲ ಮುಂಚೆನೇ ಇಂಡೆಕ್ಸ್ ಆಗಿರೋದು ರೆಫರೆನ್ಸ್ ನಂಬರ್ನ ಅದಕ್ಕೆ ಹಾಕೋದಿದ್ದೀವಿ ಸರ್. ನಾವು ಆ ರೆಫರೆನ್ಸ್ ನಂಬರ್ ಹೊಡೆದ ತಕ್ಷಣ, ಹಾಂ
ಈ ಶೀಟ್ ಇಲ್ಲದೆ ಇದ್ರೆ
ಹಾಂ, ಎಸ್, ಅದು ಸರ್ಚಿಂಗ್ ಪರ್ಪಸ್ ಸರ್.
ಸರ್, ಆ ರೆಫರೆನ್ಸ್ ನಂಬರ್ ಹಾಕೋದು ಅಂದ್ರೆ ಸರ್, ನೆಕ್ಸ್ಟ್ ನೆಕ್ಸ್ಟ್ ನಾವು ಅಪ್ಲೋಡ್
ಈಗ ಒಂದು ಡಾಕ್ಯುಮೆಂಟ್ ನಾವು ಇವಾಗ
ಕೆಲಸ ಈಸಿ ಆಗುತ್ತೆ.
ನೆಕ್ಸ್ಟ್ ನಾವು ಅಪ್ಲೋಡ್ ಮಾಡ್ಲಿಕ್ಕೆ ಆ ಫೈಲ್ ಆ ಪರ್ಟಿಕ್ಯುಲರ್ ಅದೇ ಅದೇ.
ಆ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡ್ತಾರೆ sir. Once the document is uploaded, the validation will go for Shirastadar sir. Shirastadar ಏನು ಮಾಡ್ತಾರೆ, ಅವರು ಡಾಕ್ಯುಮೆಂಟ್ ಮಾಡಿರೋದು, ಅವರು ಟೈಪ್ ಮಾಡಿರೋದು ಮತ್ತೆ ಡಾಕ್ಯುಮೆಂಟ್ ಏನು ಅಪ್ಲೋಡ್ ಮಾಡಿದ್ದನ್ನು ವ್ಯಾಲಿಡೇಟ್ ಮಾಡ್ತಾರೆ.
ಸೊ ಚೆಕ್ ಲಿಸ್ಟ್ ಇದ್ದಂಗೆ ಅವ್ರ ಹತ್ರ.
ಎಸ್ ಎಸ್ ಒನ್ಸ್ ಅವರಿಗೆ ಕೇಸ್ ವರ್ಕರ್ ಏನು ಪ್ರೊಸೆಸ್ ಮಾಡಿರ್ತಾರೆ sir, hundred percent data Shirastadar login verification ಹೋಗುತ್ತೆ ಸರ್.
Want records. ಹೌದು. ಎರಡು ತಿದ್ದುಪಡಿ ಅಥವಾ ಒಂದು ರೆಕಾರ್ಡ್, ರೆಕಾರ್ಡ್ ಮೇಲೆ ರೆಕಾರ್ಡ್ ಬೇಕು ಅಂತ ಸರ್.
ತಿದ್ದುಪಡಿ ಅಥವಾ
ಅದೇನೆ ಅವೇ ಸರ್, ಎರಡು ರೆಕಾರ್ಡ್.
ಎರಡೇ ಪ್ರಕಾರ.